ನಮ್ಮ ಚಾನಲ್ಗೆ ನಿಮ್ಗೆಲ್ಲರಿಗೂ ಸ್ವಾಗತ. ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ತುಂಬ ದಿವಸಗಳ ಮೇಲೆ ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಯಾಕೆ ಅಂತ ನಿಮಗೆ ಈ ವಿಡಿಯೋನಲ್ಲಿ Singapore ನಲ್ಲಿ ಜೂನಲ್ಲಿ ಸ್ಕೂಲ್ ರಜಾ ಇರೋದ್ರಿಂದ ನಾವು ನಮ್ಮ ರಜಕ್ಕೆ ಅಂತ ನಮ್ಮ ಊರಿಗೆ ಬಂದಿದ್ವಿ. ಸುಮೇಧನ್ನ ನಮ್ಮ ಅಜ್ಜಿ ಮನೆ ಕರ್ಕೊಂಡು ಹೋಗಿ ತೋರ್ಸೋಕ್ಕೆ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಪ್ರತಿ ವರ್ಷವೂ ಹೋಗ್ತೀವಿ, ಹಾಗೆ ಈ ವರ್ಷವೂ ಹೋಗಿದ್ವಿ. ಬನ್ನಿ, ಯಾವುದು ಊರು ಅಂತ ನಿಮಗೆ ತೋರಿಸ್ತೀನಿ. ಈ ವಿದ್ಯಾಶಂಕರ ದೇವಸ್ಥಾನ ನೋಡ್ತಾ ನಿಮಗೆ ಗೊತ್ತಾಗಿರ್ಬೋದು ಯಾವ ಊರು ಅಂತ. ಈ ಗೋಪುರ ನೋಡಿದ್ರೆ ಅಂತೂ 100% ಕರೆಕ್ಟಾಗಿ ಗೊತ್ತಾಗತ್ತೆ. ಇದು ನಮ್ಮಮ್ಮನಿಗೆ ತವರ ಮನೆ, ಅಂದರೆ ನನಗೆ ನಮ್ಮ ಅಜ್ಜಿ ತಾತನ ಮನೆ. ಇವಾಗ ಅಜ್ಜಿ ತಾತ ಇಲ್ಲ ಅಂದರೂ ಅತ್ತೆ ಮಾವ ಅಂತೂ ಇದ್ದಾರೆ. ನಾವು sringeri ಗೆ ಬರೋಕ್ಕಿಂತ ಮುಂಚೆ ನಮ್ಮ ಅಪ್ಪನ ಊರಿಗೂ ಕೂಡ ಹೋಗಿದ್ವಿ. ಅಲ್ಲಿ ಈ ಅಂಗಡಿ ಅಮ್ಮನ ದರ್ಶನ ಮಾಡಿಕೊಂಡು ಅಲ್ಲಿಂದ sringeri ಕಡೆಗೆ ಹೊರಟ್ವಿ. ನಾವು sringeri ಲಿ ಫಸ್ಟು ನಮ್ಮ ದೊಡ್ಡಮ್ಮನ ಮನೆಗೆ ಬಂದ್ವಿ. ಇವರಿಬ್ಬರು ನನ್ನ ತಮ್ಮನ ಮಕ್ಕಳು. ಇಂದ ಮಕ್ಕಳನ್ನು ಕರ್ಕೊಂಡು ನಮ್ಮ ತಾಯಮ್ಮನ ಮನೆ ಕಡೆಗೆ ಹೊರಟ್ವಿ. ಅದು sringeri ಸಮೀಪದಲ್ಲೇ ಇರೋವಂಥ ಒಂದು ಗ್ರಾಮ Agrahara. ಮನೆ ಮುಂದೆ ದೇವಸ್ಥಾನ, ಅಕ್ಕಪಕ್ಕದಲ್ಲೇ ಹೊಳೆ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಲ್ವಾ ತುಂಗಾ ನದಿ, ಇದೇ ಹೊಳೆ. ನಾನು ಸಣ್ಣವಳಿದ್ದಾಗ ಬೇಸಿಗೆ ರಜಕ್ಕೆ ಅಂತ ನಮ್ಮ ತಾಯಮ್ಮನ ಮನೆಗೆ ಬರ್ತಿದ್ದೆ. ಇಲ್ಲಿ ಈ ಹೊಳೆ ದಾಟ್ಕೊಂಡು, ಆವಾಗ ಸಣ್ಣ ಇರ್ತಿತ್ತು, ಮಂಡಿಯಷ್ಟೇ ನೀರು ಬರ್ತಿತ್ತು. ದಾಟ್ಕೊಂಡು ಪ್ಲಾಂಟೇಶನ್ ಒಳಗೆ ಹೋಗಿ ಸುತ್ತಮುತ್ತ ಹಳ್ಳೀಲಿ ಎಲ್ಲ ಕಡೆಗೂ ಫಂಕ್ಷನ್ ಇರ್ತಿತ್ತಲ್ಲ, ಅದನ್ನೆಲ್ಲ ಅಟೆಂಡ್ ಮಾಡ್ಕೊಂಡು ಬರ್ತಾಯಿದ್ದೆ. ಜೊತೆಗೆ ಎಷ್ಟೊಂದು ಜನ ಪುಟ್ ಪುಟ್ಟ ಮಕ್ಕಳು ಕೂಡ ಇಲ್ಲಿ ಆಟ ಆಡೋಕೆ ಇರ್ತಿದ್ರು. ಇವಾಗೆಲ್ಲರೂ ದೊಡ್ಡವರಾಗ್ಬಿಟ್ಟಿದ್ದೀವಿ, ಎಲ್ಲರಿಗೂ ಒಂದೊಂದು ಪುಟ್ ಪುಟ್ಟ ಮಕ್ಕಳಿದ್ದಾವೆ. ಸೊ ಇವಾಗ ನಮ್ಮ ಮಕ್ಕಳಿಗೆ ಮೊಬೈಲ್ ಇಲ್ಲದೆ ಇರೋ ಅಂಥ ನಮ್ಮ ಪುಟ್ಟ ಪ್ರಪಂಚ ಹೇಗಿತ್ತು ಅಂತ ತೋರ್ಸೋದಕ್ಕೋಸ್ಕರ ಈ ಸಲ ಮಕ್ಕಳನ್ನು ನಾನು ಇಲ್ಲಿಗೆ ಕರ್ಕೊಂಡು ಬಂದಿದ್ದೆ. ಅವ್ರಿಗೆ ಈ ದಾರಿ ಕೂಡ ಹೇಳ್ತಾ ಹೋದೆ. ನಾನು ಸಣ್ಣೋಳಿರುವಾಗ ಚಿಕ್ಕಮ್ಮ ಎಲ್ಲ ಬಟ್ಟೆ ಒಗ್ಗಕ್ಕೆ ಅಂತ ಹೊಳೆ ಹತ್ರ ಬರುವಾಗ ನಾವು ಈ ದಾರಿನಲ್ಲಿ ನಡ್ಕೊಂಡು ಬರ್ತಿದ್ವಿ. ನಾನು ಒಂದೊಂದ್ಸಲಿ ಒಬ್ಬಳೇ ಬರುವಾಗ ಭಯ ಆಗ್ತಾಯಿತ್ತು. ಆವಾಗ ಗಣೇಶ ರಾಘವೇಂದ್ರ ಅಂತ ಹೇಳ್ಕೊಂಡು ಬರ್ತಿದ್ದೆ. ಈ ದಾರಿನಲ್ಲಿ ಆವಾಗ ಚೆನ್ನಾಗಿ ಕೆರೆ ಹಾವುಗಳು ಬಂದ್ಬಿಡ್ತಿದ್ವು. ನನಗಂತೂ ತುಂಬ ಭಯ ಆಗ್ತಿತ್ತು. ಇವಾಗೆಲ್ಲ ಆ ಥರ ಏನೂ ಇಲ್ಲ ಅಂತ ಅಂದ್ಕೊಳ್ತೀನಿ. ಆದರೂ ಚೆನ್ನಾಗಿರ್ತಿತ್ತು. ಆಚೆ ಈಚೆ ತೋಟ, ಮಧ್ಯದಲ್ಲಿ ನಡ್ಕೊಂಡು ಹೋದರೆ ಹೊಳೆ, ತುಂಬ ಚೆನ್ನಾಗಿರ್ತಿತ್ತು ಆ ಹಸಿರಿನ ಪರಿಸರ ಒಂಥರ. ಮಳೆಗಾಲದಲ್ಲಿ ಜೋರಾಗಿ ಮಳೆ ಬಂದರೆ ಈ ದಾರಿ ಎಲ್ಲ ಮುಚ್ಕೊಂಡ್ಬಿಟ್ಟಿರತ್ತೆ. ಮನೆ ಪಕ್ಕ ತನಕ ಹೊಳೆ ಹರ್ಕೊಂಡು ಬಂದಿರುತ್ತೆ. ನಾನು ಅದನ್ನು ಸಾಮಾನ್ಯ 2009ರಲ್ಲಿ ಒಂದ್ಸಲಿ ನೋಡಿದ್ದೆ, ನನಗೆ ಆ ಜ್ಞಾಪಕ ಇದೆ. ಬನ್ನಿ ನೋಡೋಣ ನಮ್ಮ ತಾಯಮ್ಮನ ಮನೆ, ಅಥವಾ ಇವಾಗ ನಮ್ಮ ಅತ್ತೆ ಮಾವ ಇರೋದ್ರಿಂದ ನಮ್ಮ ಅತ್ತೆ ಮಾವನ ಮನೇನ. ಚೆನ್ನಾಗಿದೆ ಅಲ್ವಾ? ದೊಡ್ಡ ಅಂಗಳ, ಮಧ್ಯದಲ್ಲಿ ದೇವಸ್ಥಾನ, ಒಂದು ಯಾಗಶಾಲೆ, ಸುತ್ತ ಮನೆಗಳು, ತೋಟ, ಹೊಳೆ, ಹೀಗೆ ಎಷ್ಟು ಚೆನ್ನಾಗಿರುತ್ತಲ್ವ ನೋಡೋಕ್ಕೆ. ರಸ್ತೆಗಿಂತ ಕೆಳಗಿದೆ. ಇಳ್ಕೊಂಡು ಬರೋಕ್ಕೆ ಗುಡ್ಡೆ ಮೆಟ್ಲಿತ್ತು, ಆದರೆ ಇವಾಗ ರಸ್ತೆ ಅಗಲ ಮಾಡಿರೋದ್ರಿಂದ ಅದನ್ನೆಲ್ಲ ತೆಗೆದು ಹಾಕ್ಬಿಟ್ಟಿದ್ದಾರೆ. ನಿಮಗೂ ಇದನ್ನೆಲ್ಲ ನೋಡ್ತಾ ನಿಮ್ಮ ಅಜ್ಜಿ ಮನೆ ಜ್ಞಾಪಕ ಬರ್ತಾ ಇದೆಯಾ? ಜ್ಞಾಪಿಸ್ಕೊಳ್ಳಿ. ಹಾಗಾದರೆ ಕಮೆಂಟ್ ಕೂಡ ಮಾಡಿ ನಿಮ್ಗೆ ಹೇಗೆ ಅನ್ನಿಸ್ತು ಇದನ್ನೆಲ್ಲ ನೋಡಿ ಅಂತ.
ನನಗೆ ತಾಯಮ್ಮನ ಮನೆ, ನಮ್ಮಮ್ಮನಿಗೆ ಚಿಕ್ಕಮ್ಮನಿಗೆ ಎಲ್ಲ ಅಮ್ಮನ ಮನೆ. ಹಾಗೆ ಇನ್ನೂ ಕೆಲವೊಬ್ಬರಿಗೆ ಪುಟ್ಟತ್ತೆ ಮನೆ, ಇನ್ನೂ ಕೆಲವೊಬ್ಬರಿಗೆ ಅವರ ಅಜ್ಜಿ ಮನೆ ಕೂಡ. ದೇವಸ್ಥಾನದ ಮುಂದೆ ಒಂದು ಕೆಂಪು ದನ ಕೂತಿತ್ತು. ಮಕ್ಳಿಗೇನು ಸಂಭ್ರಮನೋ ಸಂಭ್ರಮ, ಅದ್ರ ಜೊತೆ ಆಟ ಆಡ್ತಾಯಿದ್ರು, ಅದನ್ನು ಮಾತಾಡಿಸ್ತಾ ಇದ್ರು. ಅದು ಇವ್ರ ಮಾತಿಗೂ ಬೆಲೆ ಕೊಡದೆ ಆರಾಮಾಗಿ ತನ್ನ ಪಾಡಕ್ಕೆ ತಾನು ಕೂತ್ಕೊಂಡು ಬಾಲ ಹಂದಾಡಿಸ್ಕೊಂಡು ಕೂತಿತ್ತು. ನಾನು ಸಣ್ಣಕ್ಕಿರುವಾಗ ಇಲ್ಲಿ ಕೆಂಪು ಕರುಗಳಿರ್ತಿದ್ವು, ತುಂಬ ಚೆನ್ನಾಗಿರ್ತಿತ್ತು ನೋಡೋಕ್ಕೆ. ದನ, ಕರು, ಎಮ್ಮೆ, ಕೋಣ, ನಾಯಿ, ಬೆಕ್ಕು, ಕೋತಿ ಕೂಡ ಇರ್ತಿತ್ತು. ದೊಡ್ಡ ಮನೆ ಸಿಕ್ಕಿದ್ದಕ್ಕೆ ಮಕ್ಕಳಿಗೆ ಕುಣಿಯೋಕ್ಕೆ ತುಂಬ ಸಂಭ್ರಮ. ಮನೆ ತುಂಬ ಓಡಾಡ್ತಿದ್ರು, ಅಲ್ಲಿ ಇಲ್ಲಿ ಅಲ್ದಾಡ್ತಿದ್ರು, ಜಗಲಿ ತುಂಬ ಓಡಾಡಿದ್ದು ಓಡಾಡಿದ್ದು ಮನೆ ತುಂಬ ಸುತ್ತಾಡ್ತಾನೇ ಇದ್ದರು. ಅವ್ರಿಗೆ ಸಂಭ್ರಮನೋ ಸಂಭ್ರಮ. ಅಲ್ಲಿಂದ ತಿಂಡಿ ತಿನ್ಕೊಂಡು ಮತ್ತೆ ದೇವಸ್ಥಾನದ ಕಡೆಗೆ ಹೋದರು. ನೋಡಿ ಅಲ್ಲಿ ಏನು ಮಾಡ್ತಿದ್ದಾರೆ ಅವರು ಅಂತ. ಈ ದೇವಸ್ಥಾನದಲ್ಲಿ ಪರಿವಾರ ಸಮೇತ ಶ್ರೀ ಗಂಗಾಧರೇಶ್ವರ ಸ್ವಾಮಿ ಹಾಗೆ ಶ್ರೀ ಗೋಪಾಲಕೃಷ್ಣ ಸ್ವಾಮಿ ಸನ್ನಿಧಿನೂ ಇದೆ. ಮುಂಚೆ ನಾನು ಸಣ್ಣವಳಿದ್ದಾಗ ಈ ದೇವಸ್ಥಾನದಲ್ಲಿ ಮದುವೆಗಳು, ಉಪನಯನಗಳು, ತುಂಬ ಥರ ಫಂಕ್ಷನ್ಸ್ನ ಮಾಡ್ತಿದ್ರು. ಪ್ರತಿದಿನ ನಮಗೆ ಬಾಳೆ ಎಲೆ ಊಟನೇ, ಸಂಭ್ರಮನೋ ಸಂಭ್ರಮ. ಬನ್ನಿ ಹಾಗಾದರೆ ಈ ದೇವಸ್ಥಾನನ ಸುತ್ತಾಡ್ಕೊಂಡು ಬರೋಣ. ಎಷ್ಟೋ ದೊಡ್ಡದಾಗಿದೆ ಗೊತ್ತಾ ದೇವಸ್ಥಾನ. ನಾವು ಸಣ್ಣವರಿದ್ದಾಗ ಇಲ್ಲಿ ಕಮ್ಮದಾಟ ಕೂಡ ಆಡ್ತಿದ್ವಿ. ಈಗ ನೋಡಿ ಮೇಲೆ ಹೋಗೋಕ್ಕೆ ಮೆಟ್ಲು ಕೂಡ ಮಾಡಿದ್ದಾರೆ. ತುಂಬ ಶುಚಿಯಾಗಿ ಈ ದೇವಸ್ಥಾನನ ಮೇಂಟೈನ್ ಮಾಡಿದ್ದಾರೆ ಕೂಡ. ನಮ್ಮ ಅಪ್ಪ ಅಮ್ಮನ ಮದುವೆ ಕೂಡ ಇದೇ ದೇವಸ್ಥಾನದಲ್ಲೇ ಆಗಿದ್ದು. ಅಮ್ಮನ ಮದುವೆ ಫೋಟೋಗಳಲ್ಲಿ ಈ ಜಾಗ ನೋಡಿದ್ರೆ ಅಲ್ಲಿ ಮಣ್ಣಿನ ನೆಲ ಇತ್ತು. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಸಿಮೆಂಟ್ ಹಾಕಿದಾರಲ್ವ. ನಮ್ಮ ಮನೆ ಮಂದಿ ಮದುವೆ ಎಲ್ಲ ಇಲ್ಲಿ ಆಗಿರೋ ಜ್ಞಾಪಕಗಳು ನನಗೆ ತುಂಬ ಚೆನ್ನಾಗಿದೆ. ಗಂಗಾಧರೇಶ್ವರನ ಹಿಂಭಾಗಕ್ಕೆ ನಾಗರ್ಕಲ್ ಕೂಡ ಇದೆ. ಹಾಗೆ ಮುಂದೆ ಬರ್ತಾ ಹೋದರೆ ನಿಮಗೆ ಕೃಷ್ಣನ ಹಿಂಭಾಗದಲ್ಲಿ ಆ ಕೃಷ್ಣನಿಗಾಗಿ ಬರೆದಿರೋ ಅಂಥ ಶ್ಲೋಕ ಕೂಡ ಕಾಣಿಸುತ್ತೆ. ಗುಂದ ಅಗ್ರಹಾರಸ್ಥಂ ಕೃಷ್ಣಂ ವಂದೇ ಜಗದ್ಗುರುಂ ರುಕ್ಮಿಣೀ ಸತ್ಯಭಾಮಾಭ್ಯಾಂ ಸಹಿತಂ ಭಕ್ತರಕ್ಷಕ. ದೇವಸ್ಥಾನದಲ್ಲಿ ಪ್ರತಿ ವರ್ಷ ರಥೋತ್ಸವ ಕೂಡ ಮಾಡ್ತಾರೆ. ಹಾಗೇನೆ ನಾನು ಸಣ್ಣಕ್ಕಿರುವಾಗ ಇಲ್ಲಿ ನಾನು ಬರ್ತಾ ಇದ್ದಿದ್ದು ಬೇಸಿಗೆ ರಜಾ ಆದ್ದರಿಂದ ರಾಮೋತ್ಸವದ ಭಜನೆ ಕೂಡ ಮಾಡ್ತಾ ಇದ್ದಿದ್ದು ಜ್ಞಾಪಕ ಇದೆ. ಹಾಗೆ ನೋಡ್ತಾ ಬನ್ನಿ, ಎಷ್ಟು ಚೆನ್ನಾಗಿದೆ ಅಲ್ವಾ ಅಗ್ರಹಾರದ ದೇವಸ್ಥಾನ. ಗಂಗಾಧರೇಶ್ವರ ಗೋಪಾಲಕೃಷ್ಣ ಸ್ವಾಮಿ ಇಬ್ಬರು ಇರುವಂಥ ಒಂದು ದೇವರ ಸನ್ನಿಧಿ ಇರುವಂಥ ಜಾಗ, ಪ್ರಶಾಂತವಾಗಿದೆ, ಒಳ್ಳೆ ವಾತಾವರಣದಲ್ಲಿ ಇರುವಂಥ ದೇವಸ್ಥಾನ ಇದು. ಹರಿಹರ ಸದನ. ಗೋಪಾಲಕೃಷ್ಣ ದೇವರು ಸನ್ನಿಧಿಲಿ ನನ್ನ ತಮ್ಮನ ಮಗಳಿಂದ ಕೆಲವೊಂದು ಹಾಡುಗಳನ್ನು ಕೂಡ ನಮ್ಮಮ್ಮ ಹಾಡಿಸಿದ್ರು. ಮಗು ಕೂಡ ಶ್ರದ್ಧೆಯಿಂದ ದೇವ್ರ ಮುಂದೆ ಹಾಡು ಹೇಳಿದ್ಲು. ಮಕ್ಕಳಿಗೆ ನಾವು ಇದನ್ನೆಲ್ಲ ಕಲಿಸಿದ್ರೆ ಎಷ್ಟು ಚೆನ್ನಾಗಿರತ್ತಲ್ವ. ಹಾಡಾಗಿರ್ಬೋದು, ಶ್ಲೋಕಗಳಾಗಿರ್ಬೋದು, ನಮ್ಮ ಸಂಸ್ಕೃತಿ ಬಗ್ಗೆ ಮಕ್ಕಳಿಗೆ ತಿಳಿಸ್ಕೊಡೋದು ತುಂಬಾ ಅವಶ್ಯಕ.
ಇಂದು ಬಂದು ತಂದೆ ಇಂದು ಬಂದು
ಮಾರನೇ ದಿನ ನಾವು ಹೋಗಿದ್ದು ನಮ್ಮ sringeri ಶಾರದಾಂಬೆಯ ಸನ್ನಿಧಿಗೆ. ಹಿಂದಿನ ದಿನ ಆಲ್ರೆಡಿ ನಾವು ಮಠದ ಊಟ ಮುಗಿಸ್ಬಿಟ್ಟಿದ್ವಿ.
ಬಾನ.
ದಿನನೇ ಪೂಜೆಗೆಲ್ಲ ಚೀಟಿ ಹಾಕ್ಸಿದ್ರಿಂದ ಬೆಳಗ್ಗೆ ಮುಂಚೆ ನಾನು ನನ್ನ ತಮ್ಮನ ಜೊತೆಗೆ, ಅವನಿಗೂ ಅಲ್ಲಿ ಕಾರ್ಯಕ್ರಮ ಇದ್ದಿದ್ದರಿಂದ ಮಠಕ್ಕೆ ಬೆಳಗಿನ ಜಾವನೇ ಹೋದೆ. ಎಲ್ಲರೂ ಮಠಕ್ಕೆ ಹೋದಾಗ ವಿದ್ಯಾಶಂಕರ ಸನ್ನಿಧಿಗೆ ಹೋಗೇ ಹೋಗಿರ್ತೀರ. ಆಸಕ್ತಿ ಇರೋರೆಲ್ಲನೂ ಹೊರಗಡೆ ಮಾಡಿರುವಂಥ ಕೆತ್ತನೆಗಳನ್ನು ತುಂಬ ವಿಶೇಷವಾಗಿ ನೋಡಿರ್ತೀರ. ನಾನು ನಿಮಗೆ ಇಲ್ಲಿರುವಂಥ ಒಂದು ವಿಶೇಷ ದೇವರ ಬಗ್ಗೆ ಹೇಳ್ತೀನಿ ನೋಡಿ. ಇದೇ ಕಾರ್ತವೀರ್ಯಾರ್ಜುನ. ನಾವೇನಾದ್ರು ಸಾಮಾನು ಕಳ್ಕೊಂಡಿದ್ದಾಗ ತಕ್ಷಣ ಈ ದೇವರಿಗೆ ಪ್ರಾರ್ಥನೆ ಮಾಡಿಟ್ಕೊಂಡ್ರೆ ನಮಗೆ ಕಳೆದೋಗಿರೋ ವಸ್ತು ಬೇಗನೆ ಸಿಗತ್ತೆ. ಒಂದು ವಸ್ತು ಕಳೆದು ಹೋದರೂ ಫಸ್ಟು ಜ್ಞಾಪಿಸ್ಕೊಳ್ಳೋದು ಕಾರ್ತವೀರ್ಯಾರ್ಜುನನ್ನ. ಕಾರ್ತವೀರ್ಯಾರ್ಜುನನ ಶ್ಲೋಕ ಹೇಳ್ಕೊಂಡು ಹುಡುಕ್ತಾ ಬಂದರೆ ನನ್ನ ವಸ್ತು ಸಿಕ್ಕೇ ಸಿಗತ್ತೆ ಅನ್ನೋ ನಂಬಿಕೆ ನನಗೆ. ನೀವು ಕೂಡ ಪ್ರಾರ್ಥನೆ ಮಾಡಿ ನೋಡಿ. ಜೊತೆ ನಾವು ಮಠಕ್ಕೆ ಹೋದಾಗ ಆನೆ ನೋಡದೇ ಇದ್ದರೆ ಆಗತ್ತಾ? ಹಾಗೆ ಆನೆ ಕೂಡ ಇತ್ತು. ಆನೆ ನೋಡಿದ್ವಿ, ಆನೆ ಹತ್ರ ಆಶೀರ್ವಾದ ಮಾಡಿಸ್ಕೊಂಡ್ರು ಮಕ್ಕಳು. ಅದಾದಮೇಲೆ ಫೋಟೋ ಸೆಷನ್ ಶುರು. ವಿದ್ಯಾಶಂಕರ ದೇವಸ್ಥಾನದಲ್ಲಿ ಕಾರ್ತವೀರ್ಯಾರ್ಜುನನ ಕೆಳಗೆ ಫೋಟೋ ಸೆಷನ್ ಮುಗಿಸಿ ಹೊಳೆ ಆಚೆ ಹೋಗಿ ಗುರುಗಳ ದರ್ಶನ ಮುಗಿಸ್ಕೊಂಡು ಬಂದು ಹೊಳೆ ಹತ್ರ ನಿಂತ್ಕೊಂಡು ಫೋಟೋ ತೆಗೆಸ್ಕೊಂಡು ಮೀನುಗಳನ್ನು ನೋಡಿಕೊಂಡು ಮಕ್ಕಳು ತುಂಬ ಚೆನ್ನಾಗಿ ಖುಷಿಯಾಗಿ ಬಂದರು. ಹೋಗಿದ್ದು ಮಠಕ್ಕೆ ವೀಕೆಂಡು ಅಲ್ಲದೆ ಗೌರ್ಮೆಂಟ್ ಹಾಲಿಡೇ ಕೂಡ ಇತ್ತು. ಅದರಿಂದ ತುಂಬಾ ರಶ್ ಇತ್ತು ಮಠದಲ್ಲಿ. ಆದರೆ ರಾಯನ ದರ್ಶನ ಆಗಲಿಲ್ಲ, ಬಿಸಿಲೇ ಇತ್ತು. ಇಷ್ಟೆಲ್ಲ ನೋಡಿದ್ಮೇಲೆ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ನಮ್ಮಮ್ಮನ ತವ್ರ ಮನೆ ಅಂದರೆ ನನ್ನ ಅಜ್ಜಿ ತಾತನ ಮನೆ ಅಥವಾ ಇವಾಗ ಇರೋವಂಥ ನಮ್ಮ ಸೋದರ ಮಾವನ ಮನೆ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ನೀವು sringeri ಗೆ ಹೋಗಿದ್ದೀರಾ? ನಿಮಗೂ sringeri ಇಷ್ಟನಾ? ಇಷ್ಟ ಆಗಿದ್ದರೆ ಕಮೆಂಟ್ನಲ್ಲಿ ತಿಳಿಸಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಹಾಗೆ sringeri ಯಲ್ಲಿ ಇರುವಂಥ ಇನ್ನೂ ಒಂದು ದೇವಸ್ಥಾನದ ಬಗ್ಗೆ ನಾನು ಮುಂದಿನ ವಿಡಿಯೋನಲ್ಲಿ ಮಾಹಿತಿ ಕೊಡ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಧನ್ಯವಾದಗಳು. ಧನ್ಯವಾದಾಲು, ಧನ್ಯವಾದ. ನನ್ರಿ.